ಹುಬ್ಬಳ್ಳಿಯಲ್ಲಿ ಅಪ್ರಾಪ್ತೆ ಬಾಲಕಿ ಗರ್ಭಿಣಿ ಮಾಡಿ ಎಸ್ಕೇಪ್ ಆದ ಅನ್ಯಕೋಮಿನ ಯುವಕ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರುವ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್, ಈಗಾಗಲೇ ಆರೋಪಿಯನ್ನು ದಸ್ತಗಿರಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಘಟನೆ ಸಂಬಂಧಿ ಹುಬ್ಬಳ್ಳಿಯ ನವನಗರ ಎಪಿಎಂಸಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದ ವೇಳೆ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಅಪ್ರಾಪ್ತ ಬಾಲಕಿಯನ್ನು ಮುಸ್ಲಿಂ ಯುವಕ ಗರ್ಭಿಣಿ ಮಾಡಿರೋ ಆರೋಪವಿದ್ದು, ಈ ಕುರಿತು ನವನಗರ ಎಪಿಎಂಸಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಪ್ರಾಪ್ತ ಬಾಲಕಿಯನ್ನು ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಲ್ಲದೆ ಆರೋಪಿ ಸದ್ದಾಂ ಹುಸೇನನ್ನು ಬಂಧನ ಮಾಡಲಾಗಿದೆ. ಕಾನೂನು ಪ್ರಕಾರ ತನಿಖೆ ನಡೆಯುತ್ತೆ. ಅಟ್ರಾಸಿಟಿ ಕೇಸ್ ಹಾಗೂ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಲಾಗಿದೆ. ಎಸ್ಟಿ ಸಮಾಜದವರು ಆರೋಪಿ ಬಂಧನಕ್ಕೆ ಆಗ್ರಹಿಸಿ ಪ್ರೊಟೆಸ್ಟ್ ಮಾಡುತ್ತಿದ್ದಾರೆ. ಈಗ ಅವರಿಗೆ ಆರೋಪಿ ಬಂಧನ ವಿಷಯ ತಿಳಿಸಿ ಮನವೊಲಿಸಲಾಗುವುದು ಎಂದು ಈ ವೇಳೆ ಅವರು ತಿಳಿಸಿದರು.
ಇವತ್ತು ಸಂಜೆ 4:30-5 ಸುಮಾರಿಗೆ ನಮಗೆ ಒಂದು MLC receive ಆಗುತ್ತೆ. ಒಂದು ಮೈನರ್ ಹುಡುಗಿ ಪ್ರೆಗ್ನೆಂಟ್ ಆಗಿರೋದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಅದನ್ನು ಆಧರಿಸಿ ತಕ್ಷಣ ನಾವು FIR ಮಾಡ್ಕೋತೀವಿ APMC Navanagar police ಸ್ಟೇಷನಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಸದಾಮ್ ಹುಸೇನ್ ಅಂತ ಹೇಳಿ ಆ ಹುಡುಗನ್ನ ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ. ಓಕೆ.
ಅಲ್ಲ, ಈಗ ಈ ಪ್ರೊಟೆಸ್ಟ್ ನಡೀತಾ ಇದೆ, ಈಗ ಪದೇ ಪದೇ ಈ ರೀತಿಯ ಘಟನೆಗಳು ನಡೀತಾ ಅನ್ನೋ ಆರೋಪ ಅವ್ರದ್ದು.
ಅಲ್ಲ ನೋಡಿ, ಆ ಪ್ರಕರಣ ನಮ್ಮ ಗಮನಕ್ಕೆ ಬಂದಾಗ ಎಲ್ಲಿ ಅದು ಲೀಗಲ್ ಆ್ಯಕ್ಷನ್ ತಗೋಬೇಕು, ಏನು ಲೀಗಲ್ ಆ್ಯಕ್ಷನ್ ತಗೋಬೇಕು ಅದನ್ನು ತಕ್ಷಣ ತಗೋತಾ ಇದ್ದೀವಿ ವಿದೌಟ್ ಎನಿ ಡಿಲೇ. ಈಗ ಈ ಪ್ರಕರಣದಲ್ಲೇ ನೋಡಿ, ಒಂದು ತಾಸಲ್ಲಿ ಅರೆಸ್ಟು ಮಾಡಿದ್ದೀವಿ. FIR draft ಆಗೋಷ್ಟರಲ್ಲಿ ಆರೋಪಿನೂ ಸೆಕ್ಯೂರ್ ಆಗಿದ್ದಾನೆ. ಸೊ ನಮ್ಮ ಪೊಲೀಸ್ ವತಿಯಿಂದ ನಾವು ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಏನೇನು ಕ್ರಮ ಜರುಗಿಸಬೇಕು ಅದನ್ನು ಕರೆಕ್ಟಾಗೇ ಮಾಡ್ತಾ ಇದ್ದೀವಿ. Okay, thank you.
ಒಟ್ನಲ್ಲಿ ನೇಹಾ ಪ್ರಕರಣ ತಣ್ಣಗಾಗುವ ಮೊದಲೇ ವಾಣಿಜ್ಯ ನಗರಿಯಲ್ಲಿ ಮತ್ತೊಂದು ಘಟನೆ ನಡೆದಿದ್ದು, ಸದ್ಯ ಘಟನೆ ನಾಗರಿಕ ಸಮಾಜದಲ್ಲಿ ಆತಂಕವನ್ನ ಹುಟ್ಟುಹಾಕಿದೆ. 9 Live News, Hubballi.